ಇವತ್ತು kalaburagi ಜಿಲ್ಲಾ ಬಸ್ ಸ್ಟ್ಯಾಂಡ್ ಎದುರುಗಡೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಕಾರಣ, ಸನ್ಮಾನ್ಯ ಶ್ರೀ priyanka khargeಜಿಯವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾವು ಎಲ್ಲರೂ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ಜಿಯವರ ಬಳಗ ವತಿಯಿಂದ ಈ ಹುಟ್ಟದ ಹುಟ್ಟುಹಬ್ಬದ ಅಂಗವಾಗಿ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಕಾರಣ, ಇಲ್ಲಿ ಎಲ್ಲ ಬಡ ಜನರಗೋಸ್ಕರ ನಾವು ಇವತ್ತು ಆಲ್ರೆಡಿ ಬೆಳಿಗ್ಗೆ ಆರು ಗಂಟೆಯಿಂದ ಇಲ್ಲಿವರೆಗೆ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡಿದ್ದೇವೆ. ಕಾರಣ, ಸನ್ಮಾನ್ಯ ಶ್ರೀ priyanka khargeಜಿಯವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಇವತ್ತು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರ್ತಾ ಇದ್ದೇವೆ. ಮತ್ತೆ ಇಲ್ಲಿ ಬಸ್ ಸ್ಟ್ಯಾಂಡಿನ ಎದುರುಗಡೆ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ಜಿಯವರ ಬಳಗ ವೆಂಕಟೇಶ್ ಭಜಂತ್ರಿ ಅವರು ಸುಮಾರು ನಿನ್ನೆಯಿಂದ ಇಲ್ಲಿವರೆಗೆ ಬಹಳ ಅಚ್ಚುಮೆಚ್ಚಿನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಅಶೋಕ್ ಹರವಾಳ್ ಅವರು ಸಹ ನಮ್ಮ ಜೊತೆಯಲ್ಲಿ ಇದ್ದಾರೆ. ಮತ್ತೆ ಚೆನ್ನಪ್ಪ ಮರಬ್ ಅವರು ನಮ್ಮ ಜೊತೆ ಇದ್ದಾರೆ, ವೆಂಕಟೇಶ್ ಅವರು ಇದ್ದಾರೆ. ಮತ್ತೆ ಬಹಳಷ್ಟು ನಮ್ಮ ಶಾಸಕರ ಬಳಗ ವತಿಯಿಂದ ನಾವು ಸುಮಾರು ಜನ ಇವೆಲ್ಲ ಸೇರ್ಕೊಂಡು ಮತ್ತೊಮ್ಮೆ ನಾನು ನಮ್ಮ kalaburagi ಜಿಲ್ಲೆಯ ಇನ್ಚಾರ್ಜ್ ಮಿನಿಸ್ಟರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಜ್ಯದ ಜನಪ್ರಿಯ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿಯವರ ನಲವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ kalaburagi ನಗರಾದ್ಯಂತ ಒಂದು ಹಬ್ಬದ ವಾತಾವರಣವಿದ್ದು, ಇಲ್ಲಿ ಇವತ್ತಿನ ದಿವಸ ಅಲ್ಲಮಪ್ರಭು ಪಾಟೀಲ್ ಸಾಹೇಬರ ಅಭಿಮಾನಿ ಬಳಗದ ವತಿಯಿಂದ ನಮ್ಮೆಲ್ಲರ ನೆಚ್ ಪ್ರಿಯಾಂಕ್ ಖರ್ಗೆ ಅವರ ಹುಟ್ಟುಹಬ್ಬವನ್ನು ಅನ್ನ ಸಂತರ್ಪಣೆ ಮಾಡುವ ಮೂಲಕ ಆ, ಆ, ಜ- ಹಸಿದ ಹೊಟ್ಟೆಗಳಿಗೆ ಅನ್ನ ತುಂಬಿಸುವಂತ ಕಾರ್ಯಗಳನ್ನು ನಾವು ಇವತ್ತು ಮಾಡ್ತಿದ್ದೇವೆ. ದೇವರು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಎಲ್ಲಾ ರೀತಿಯ ಆರೋಗ್ಯ ಭಾಗ್ಯ, ಐಶ್ವರ್ಯ ಭಾಗ್ಯ, ಇನ್ನೊಂದ್ ಇನ್ನೊಂದು ಆ, ಅಧಿಕಾರದಲ್ಲಿ ಇನ್ನೂ ಹೆಚ್ಚಿಗೆ ಮೇಲೋಗ್ಲಿ ಅಂತ, ಮುಂದಿನ ದಿನಗಳಲ್ಲಿ ಗೃಹ ಮಂತ್ರಿಯಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ಆ, ರಾಜ್ಯದ ಜನರ ಸೇವೆ ಮಾಡಲೆಂದು ದೇವರು ಆಶೀರ್ವಾದ ಕೊಡಲೆಂದು ಈ ಮೂಲಕ ನಾವೆಲ್ಲರೂ ಎಲ್ಲಾ ಅಭಿಮಾನಿಗಳು ವಿನಂತಿಸಿಕೊಳ್ಳುತ್ತೇವೆ. ಇವತ್ತಿನ ದಿವಸ kalaburgiಯಾದ್ಯಂತ ತಾವೆಲ್ಲ ನೋಡಬಹುದು, ಒಂದು ಹಬ್ಬದ ದೊಡ್ಡ ಹಬ್ಬದ ರೀತಿ ವಾತಾವರಣ ಇದೆ ಕಲ್ kalaburgiಯಲ್ಲಿ ಇಪ್ಪತ್ತೆರಡನೇ ತಾರೀಕಿನಂದು. ಇವತ್ತಿನ ದಿವಸ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಗಿರ್ಬೋದು, ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಕಣ್ಣಿನ ತಪಾಸಣೆ ಹಾಗೂ ಕನ್ನಡಕ ವಿತರಿಸುವ ಕಾರ್ಯಕ್ರಮ ಆಗಿರ್ಬೋದು, ಬ್ಲಡ್ ಬ್ಯಾಂಕ್ ಆಗಿರ್ಬೋದು ಹಾಗೂ ಇನ್ನಿತರ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಅವರ ಅಭಿಮಾನಿಗಳು ಇವತ್ತು kalaburgiಯಾದ್ಯಂತ ಅಲ್ಲ, ರಾಜ್ಯಾದ್ಯಂತ ಮಾಡ್ತಿದ್ದಾರೆ. ವೆಂಕಟೇಶ್ ಭಜಂತ್ರಿ ಅಂತ.